ಚಿಂತಾಮಣಿ ನಗರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕ್ಯಾಶ್ ಟೇಬಲ್ ಅನ್ನ ಮುರಿದಂತಹ ಕಳ್ಳರು ಐದು ಲಕ್ಷ ರೂಗಳನ್ನ ಕ್ಷಣಾರ್ಧದಲ್ಲಿ ಕಳ್ಳತನ ಮಾಡಿಕೊಂಡು ಹೋಗಿರೋ ಚಿಂತಾಮಣಿ ನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆಯ ದವಸ ಧಾನ್ಯ ಮಾರುಕಟ್ಟೆಯಲ್ಲಿ ನಿನ್ನೆ ಬೆಳಗ್ಗೆ ನಡೆದಿದೆ. ಚಿಂತಾಮಣಿ ನಗರದ ಚೇಳೂರು ರಸ್ತೆಯಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆಯ ದವಸ ಧಾನ್ಯ ಮಾರುಕಟ್ಟೆಯಲ್ಲಿ ಇರುವಂತಹ ಕೈಲಾಸ ಟ್ರೇಡರ್ಸ್ ಅಂಗಡಿಯ ಮಾಲೀಕರಾದ ಎಂಎಲ್ ರಾಮಕೃಷ್ಣಪ್ಪ ಅವರು ನಿನ್ನೆ ಸಂತೆ ದಿನವಾಗಿದ್ದು ಹೆಚ್ಚಿನ ಮಂದಿ ಅಕ್ಕಿ ಖರೀದಿಗೆ ಅಂತ ಬರ್ತಾ ಇದ್ರು. ಬಂದಿದ್ದಂತಹ ಗಿರಾಕಿಯೊಬ್ಬರಿಗೆ ಎರಡು ಮೂರು ಮೂಟೆ ಅಕ್ಕಿಗಳನ್ನ ಮಾರಾಟ ಮಾಡಿದ ನಂತರ ಪಕ್ಕದ ಅಂಗಡಿಯಲ್ಲಿ ತನಗೆ ಬೇಕಾದಂತಹ ಅಕ್ಕಿಯನ್ನ ಖರೀದಿ ಮಾಡೋದಕ್ಕೆ ನೋಡೋದಕ್ಕೆ ಅಂತ ಹೋಗಿರ್ತಾರೆ. ಇನ್ನು ಬರೋ ಅಷ್ಟರಲ್ಲಿ ಅಂಗಡಿಯಲ್ಲಿ ಬೀಗ ಹಾಕಿದ್ದಂತಹ ಕ್ಯಾಶ್ ಟೇಬಲ್ ನ ಡೋರ್ ಬಾಗಿಲು ಮುರಿದಂತಹ ಕಳ್ಳರು ಕ್ಷಣಾರ್ಧದಲ್ಲಿ ಐದು ಲಕ್ಷ ರೂಪಾಯಿಗಳನ್ನ ದೋಚಿಕೊಂಡು ಹೋಗಿರುವಂತಹ ಘಟನೆ ನಡೆದಿದೆ. ನಿನ್ನೆ ಸಂತೆಯಾಗಿರೋದ್ರಿಂದ ಇಲ್ಲಿನ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಪ್ರತಿಯೊಂದು ಅಂಗಡಿಯಲ್ಲಿ ಲಕ್ಷಾಂತರ ರೂಪಾಯಿ ಹಣದ ವ್ಯವಹಾರ ನಡೆಯುತ್ತೆ. ಅದೇ ರೀತಿ ಕೈಲಾಸ್ ಟ್ರೇಡರ್ಸ್ ಮಾಲೀಕರು ಕೂಡ ಮಾರಾಟ ಮಾಡಿದ್ದಂತಹ ಅಕ್ಕಿ ಹಣವನ್ನ ಕ್ಯಾಶ್ ಟೇಬಲ್ ನಲ್ಲಿ ಇಟ್ಟಿರೋದನ್ನ ಗಮನಿಸಿರುವಂತಹ ಖತರ್ನಾಕ್ ಕಳ್ಳರು ಈ ಕೃತ್ಯವನ್ನ ನಡೆಸಿದ್ದಾರೆ. ಇನ್ನು ಅಂಗಡಿಯ ಮಾಲೀಕ ಐವತ್ತೈದು ವರ್ಷದ ಎಂಎಲ್ ರಾಮಕೃಷ್ಣ ಅವರು ಚಿಂತಾಮಣಿ ನಗರ ಠಾಣೆಗೆ ನಿನ್ನೆ ನೀಡಿದಂತಹ ದೂರಿನ ಮೇಲೆ ಪ್ರಕರಣವನ್ನ ದಾಖಲೆ ದಾಖಲಿಸಿಕೊಂಡು ನಗರ ಪೊಲೀಸ್ ಠಾಣೆಯ ಪೊಲೀಸರು ಸ್ಥಳಕ್ಕೆ ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅವರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.